ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಉಜಿನಿ ಗ್ರಾಮದಲ್ಲಿ ಸ್ವಚ್ಛತೆಯ ಕೊರತೆ. ಹೌದು, ಈ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ಪಕ್ಕದಲ್ಲೇ ಇರುವಂತಹ ಚರಂಡಿ ತುಂಬಿ ಹರಿಯುತ್ತಿದ್ದು, ಆ ಕಲ್ಮಶದ ಹೊಲಸು ನೀರು ರಸ್ತೆಗೆ ಹರಿಯುತ್ತಿದ್ದು, ಕಣ್ಮುಚ್ಚಿ ಕುಳಿತ ಗ್ರಾಮ ಪಂಚಾಯತಿ. ಇದಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಜನತೆಯನ್ನ ಭೇಟಿಯಾದಾಗ ಅವರಿಂದ ಸಮಸ್ಯೆಗಳ ಸರಮಾಲೆಯೇ ಹೊರಹೊಮ್ಮಿದ್ದವು. ಈ ಚರಂಡಿ ತುಂಬಾ ತಿಂಗಳುಗಳಿಂದ ಹಾಗೆಯೇ ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ಪಿಡಿಒ ಉಮಾಪತಿಯವರಿಗೂ ಹಾಗೂ ವಾರ್ಡ್ನ ಸದಸ್ಯರಿಗೂ ತಿಳಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ರಸ್ತೆಯಂತೂ ತಗ್ಗುಗುಂಡಿಗಳಿಂದ ಕೂಡಿದೆ. ಈ ರಸ್ತೆ ಕಾಮಗಾರಿಗೆ ಗ್ರಾಂಟ್ ಆಗಿದೆ ಅಂತಾರೆ, ಆದ್ರೆ ಇದುವರೆಗೂ ಯಾವುದೇ ಕೆಲಸ ಮಾತ್ರ ಆಗಿಲ್ಲ. ಶಾಸಕರಾದ ನೇಮಿರಾಜ್ ನಾಯಕ್ರವರನ್ನ ಕೇಳಿದ್ರೆ ಹಬ್ಬ ಆಗ್ಲಿ ಅಂತ ಹೇಳಿದ್ರು. ಆದ್ರೆ ಹಬ್ಬ ಆಗಿ ಒಂದು ತಿಂಗಳಾದರೂ ಯಾವುದೇ ಕಾಮಗಾರಿ ನಡೆದಿರುವುದಿಲ್ಲ. ಇದೊಂದು ದುರಂತವೇ ಸರಿ. Madhubabu H, R five news bureau, Vijayanagara.
ಕೇಳಿದ್ರೆ ಏನಂತಾರೆ?
ಇಲ್ಲರೆಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರು. ಇವ್ರು ಆಗೈತಂತ ಎರಡು ಸಲ ಬೋರ್ಡ್ ಹಾಕಿದ್ರು, ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನ ಆಗಿಲ್ಲ, ಆಗಿಲ್ಲ.
ಇನ್ನೂ ಆಗಿಲ್ಲ. ನೀವು ಗಟ್ಟಿಯಾಗಿ ಯಾರನ್ನೂ ಕೇಳಿಲ್ಲ ಸದಸ್ಯರನ್ನ ಅಲ್ಲಿ ಪಿ ಹಾಂ
ಶಾಸಕರನ್ನ ಕೇಳ್ತೀವಿ ನಾವು, ಯಾವಾಗ ಮಾಡ್ತೀರಿ ಅಂತ.
ಶಾಸಕ ಯಾರು?
ಹಾಂ
ಜಾತ್ರೆ ಆದ ಕೂಡಲೇ ಮಾಡ್ತೀವಿ ಅಂದ್ರೆ ಜಾತ್ರೆ ತಿಂಗಳಾತು, ಇನ್ನೂ ಇಲ್ಲ.
ಏನಿಲ್ಲ,
ಹ್ಮ್
ಅಲ್ಲ, ಶಾಸ
ಸುಮ್ಮನೆ ಆಶ್ವಾಸನೆ ಕೊಟ್ಟು ಹೋಗ್ಬಿಡ್ತಾರೆ.
ಹಾಂ, ಅಷ್ಟೇ.
ಶಾಸಕರ ಹೇಳಿದಾರೆ, ಇದು ಸ್ಯಾಂಕ್ಷನ್ ಆಗತ್ತೆ, ಮಾಡಿ ಮಾಡ್ತೀವಿ.
ಶಾಸಕರು ಕೇಳಿದೆ ನಾನು, ನಾನೇ ಕೇಳಿದೆ.
ಹಾಂ
ಇಲ್ಲ, ಜಾತ್ರೆ ಆದ್ಮೇಲೆ ಶುರು ಮಾಡ್ತಾರ ಅಂದ್ರೆ ಜಾತ್ರೆ ಒಂದು ತಿಂಗಳಾತು, ಇವತ್ತಿಗೆ ಇಲ್ಲ.
ಹ್ಞೂ ಅದು ನೋಡಿಕೊಂಡು ಪಿ ಡಿ ಒ ಅವರು ಸುಮ್ಮನೆ ಇದ್ರಾ?
ಸುಮ್ಮನೆ ಅದಾರ.
ಇದು ಆಗ್ಬೇಕು ಸರ್, ಎತ್ತರ ಆಗ್ಬೇಕು, ಇದು ಕೆಳಗೆ ಆಗ್ಬೇಕು, ಇದು
ಇದು ಈಗ ಇದು ಇದು ಹೈಟ್ ಆಗ್ಬೇಕು, ಈ ರೋಡ್ ಕೇಳ್ತಾ
ಇದು ಇದು ಮಾಡ್ತೀನಿ ಅಂತ ಹೇಳಿದ್ರ ಅಥವಾ ಇಲ್ಲ?
ಮ್ಯಾಗ ಆಗ್ಬೇಕು.
ಮಾಡ್ತಾರೆ, ಕಾಂಟ್ರಾಕ್ಟ್ ಆಗತ್ತೆ. ಇದು ರೋಡ್ ಅಲ್ಲಿಂದ ಬರ್ಬೇಕು. ಇದು
ಎಷ್ಟು ದಿನ ಆಯ್ತು ಕಾಂಟ್ಯಾಕ್ಟ್ ಅಂತ ಹೇಳಕತ್ತಿ ನಿಮ್ಗೆ?
ಇವೆಲ್ಲ ಎರಡು ಸಲ ಶಂಕುಸ್ಥಾಪನೆ ಮಾಡ್ಯಾರ, ಇದನ್ನೆಲ್ಲ ಗುದ್ಲಿ ಪೂಜೆ ಮಾಡ್ಯಾರ ಎರಡು ಸಲ.
ಅಲ್ಲ, ಎಷ್ಟು ತಿಂಗಳಾಯ್ತು?
ಇದು ಸುಮಾರು ಈಗಲೇ ಆರು ಏಳು ತಿಂಗಳು ಒಂದ್ಸಲ, ಅದಕ್ಕಿಂತ ಮುಂಚಿತವಾಗಿ ಒಂದ್ಸಲ ಮಾಡಿದ್ರು.
ಹಾಂ ಹಾಂ ಮತ್ತೆ ಆರು ಏಳು ತಿಂಗಳು ಶಂಕುಸ್ಥಾಪನೆ ಮಾಡಿ ಮಾಡಲಿಲ್ಲ ಅಂದ್ರೆ ನೀವೆಲ್ಲ ಸುಮ್ಮನೆ ಇದ್ದೀರಾ ಕೇಳಾರ್ದೆ?
ಏನ್ ಮಾಡೋಕ್ಕಾಗಲ್ಲ.
ಹಾಂ
ಕೇಳ್ತಾ ಇದೀವಿ, ಅವ್ರು ಮಾಡೋ ಕೆಲಸ ಶಾಸಕರು ಹೇಳಿದಾರ ಮಾಡ್ತೀವಿ.
ಅವು
ಹಾಂ
ಕನ್ನಡ.
ಬಿಲ್ಲ ಬಿಲ್ ಆಗಲ್ತ, ಬಿಲ್ ಆದ್ರೆ ಟೆಂಡರ್ ಕೂಗ್ತಾರ, ಬಿಲ್ ಆಗದಲ್ಲೇ ಯಾರು ಟೆಂಡರಿಗೆ ಬರಲ್ಲ ಅಂತ ಹೇಳ್ತಾರ ಹೇಳ್ತಾರ ಪಿ ಡಿ ಅವರು.
ಹಾಂ ಅಂತ ಸ ನಿಮ್ಮ ಹತ್ರ ಹೇಳ್ತಾರೆ ಪಿ ಡಿ ಒ ಅವರು. ಹ್ಞೂ.